ಆಗಿದ್ದೀವಿ. ಇದು ನನ್ನ ಆಸೆ ಇತ್ತು ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ. 6:30ಗೆ ಓಪನ್ ಮಾಡ್ತಾರಂತೆ, ಇನ್ನು ಹಾಫ್ ಆನ್ ಅವರ್. ದೇವಸ್ಥಾನನೇ ಓಪನ್ ಮಾಡೋದು 10 ಓ ಕ್ಲಾಕ್ ಆಗುತ್ತಂತೆ. ಅದಕ್ಕೆ ವಾಪಸ್ ಹೋಗ್ತಾ ಇದ್ವಿ. ನಮ್ಮ ಅದೃಷ್ಟನೇ ಸರಿಗಿಲ್ಲ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ನಿಮ್ಗೆ ಬಂದು ತಲುಪುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾವುದೇ ರೀತಿ ಕಾಸ್ಟ್ ಕೊಡೋ ರೀತಿ ಇರಲ್ಲ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೋ, thank you so much ಅವ್ರಿಗೆಲ್ಲ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಟೈಟಲ್ ತಮಿಳಲ್ಲಿ ನೋಡಿರ್ತೀರ, ಹನುಮ ಜಯಂತಿ. ಇದು ಡಿಸೆಂಬರ್ 2 ವೀಡಿಯೋನ ಶೂಟ್ ಮಾಡ್ತಾ ಇರೋದು. ನಾನು ಡಿಸೆಂಬರ್ 6 ಹಾಕ್ತಾಯಿದ್ದೀನಿ. ಇವತ್ತೇ ವಾಯ್ಸ್ ಓವರ್ ಕೊಟ್ಟು ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಹಾಕೋಕ್ಕಾಗಲಿಲ್ಲ. ಸ್ವಲ್ಪ ಕ್ಷಮೆ ಇರಲಿ, ವೀಡಿಯೋ ಲೇಟಾಗಿ ಬರ್ತಿದೆ. ಹಾಗೆ ನಾನು ರೆಗ್ಯುಲರ್ ಅಂದರೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ಅವತ್ತೇ ಹಾಕೋಣ ಅಂತ ಅಂದ್ಕೊಂಡೆ, ನನಗೆ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣ ಹಾಕೋಕ್ಕಾಗಿಲ್ಲ. ಇವತ್ತು ವೀಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಮಾರ್ನಿಂಗ್ 5:45ಗೆಲ್ಲ ನಾವು ಹೋಗಬೇಕು ಅಂತ ಹೇಳಿ ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ದು. ಹೋಗಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ, ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನೋಡ್ಬೋದು, ಇನ್ನು ಫುಲ್ಲು ಕತ್ಲೇನೆ ಕತ್ಲೇನೆ ಇತ್ತು. ಸಖತ್ತು ಗಾಳಿ ಬೀಸ್ತಿತ್ತು. ಹಾಗೆ ಈ ವೆದರ್ಗೆ ಹೋಗ್ಬಿಟ್ಟು ಬಂದ್ಬಿಟ್ಟೆ ನನಗೆ ಸಖತ್ತು ಕೋಲ್ಡ್ ಥರ ಆಗೋಗ್ಬಿಟ್ಟಿದೆ. ಹೇಗಿದೆ ಅಂತ ಹೇಳಿ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಆದಷ್ಟು ವೀಡಿಯೋನ ವಾಯ್ಸ್ ಓವರ್ ಕೊಡ್ದಿರೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಂಗೆ ನಾನೇ ವಾಯ್ಸ್ ಓವರ್ ಕೊಟ್ಟಿಲ್ಲ, ಹಂಗೆ ನಾನೇ ರ್ಯಾಂಡಮಾಗಿ ಮಾತಾಡಿರೋದನ್ನೇ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ.
ಆಗಿದ್ದೀವಿ. ಇದು ನನ್ನ ಆಸೆ ಇತ್ತು ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ. ರೀಚ್ ಆಗಿದ್ದೀವಿ. 6:30ಗೆ ಓಪನ್ ಮಾಡ್ತಾರಂತೆ, ಇನ್ನು ಹಾಫ್ ಆನ್ ಅವರ್ ಅಂತ ಹೇಳಿ ಕೂತಿದ್ದೀವಿ. ನೋಡಿ, ಇಲ್ಲೇ ಇದೆ. ಇದು ನನಗೆ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ. ಯಾಕಂದರೆ ನಾವು ಊರಿಗೆ ಹೋಗೋ ಟೈಮಲ್ಲೆಲ್ಲ ಬಸ್ಸಲ್ಲಿ ನೋಡ್ತಾ ಇದ್ದೆ, ಇದನ್ನ ಯಾವ ಥರ ನೋಡಬೇಕು ಅಂತ ಹೇಳಿ. ನಮ್ಮ ಹಸ್ಬೆಂಡ್ಗೂ ಕೂಡ ಹೇಳಿದ್ದೆ, ಹೋಗೋಣ ಹೋಗೋಣ ಅಂತ ಹೇಳಿ ಹೇಳ್ತಾನೆ ಇದ್ರು. ಇವತ್ತು ಅನ್ಎಕ್ಸ್ಪೆಕ್ಟಾಗಿ ಬರಬೇಕು ಅಂತ ಅಂದ್ಕೊಂಡಿರ್ಲಿಲ್ಲ, ಹಂಗೆ ಬಂದಿರೋದು. ನೋಡೋಣ ಒಳಗಡೆ ಎಲ್ಲ ಹೇಗಿದೆ ಅಂತೇಳಿ. ನಿಮಗೂ ಆದರೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇನ್ನೊಂದು ಹಾಫ್ ಆನ್ ಅವರು ಅಂತ ಹೇಳಿದ್ರಲ್ಲ, ಇಲ್ಲೇ ಕುತ್ಕೊಂಡಿದ್ದೀವಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇದ್ದಾರೆ ಒಬ್ರೊಬ್ರೆ, ಅಷ್ಟೊಂದು ಜನ ಏನಿಲ್ಲ.
ಒಳಗಡೆನೂ ಬಿಡಲ್ವಂತ. ದೇವಸ್ಥಾನನೇ ಓಪನ್ ಮಾಡೋದು 10 o'clock ಆಗುತ್ತಂತೆ. ಅದಕ್ಕೆ ವಾಪಸ್ ಹೋಗ್ತಾ ಇದ್ರಿ. ನಮ್ಮ ಅದೃಷ್ಟನೇ ಸರಿಗಿಲ್ಲ, ಈಚೆಯಿಂದನೇ ಕೈ ಮುಕ್ಕೊಂಡು ಹೋಗ್ತಾ ಇದೀರಿ. ಇನ್ನ ಕ್ಲೀನ್ ಮಾಡ್ತಾ ಇದಾರಂತೆ. ಅಷ್ಟು ಬೇಗ ಬೆಳಗ್ಗೆ ಎದ್ದು ಬಂದ್ವಿ, ತೆಗ್ದಿರ್ತಾರೆ ಇವತ್ತು ಹನುಮಾನ್ ಜಯಂತಿ ಅಲ್ವಾ ಅಂತ ಹೇಳಿ. ಈ ಕಡೆ ಎಲ್ಲ ಹಳ್ಳಿ ಸೈಡ್ ತರ ಅಲ್ವಾ, ಯಾರು ಬರಲ್ಲ ಅಷ್ಟು ಜನ. ಸ್ವಲ್ಪ ಎಷ್ಟೊಂದ್ ಜನ ಬಂದು ವಾಪಸ್ ಕೂಡ ಹೋದ್ರು ಅಲ್ಲೇ ಈಚೆ ಕೈ ಮುಕ್ಕೊಂಡು. ಏನು ಮಾಡೋಕ್ಕಾಗಲ್ಲ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಷ್ಟು ದೂರ ಬಂದು ನೋಡೋಕ್ಕಾಗಲ್ಲ. ಒಟ್ನಲ್ಲಿ ನೋಡ್ದೆ ಈಚೆಯಿಂದ ಎಲ್ಲ ಕ್ಲೀನ್ ಮಾಡ್ತಾ ಇದ್ರೆ ಇನ್ನ 10 ಗಂಟೆ 10:30 ಆಗುತ್ತಂತೆ ಅಲ್ಲಿರೋರು ಹೇಳಿದ್ರು. ಸರಿ ಅಂತ ಹೇಳಿ ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ನೋಡೋಣ, ಇಲ್ಲೊಂದು ಆಂಜನೇಯ ಟೆಂಪಲ್ ಇದೆಯಂತೆ, ನಮ್ಮ ಹಸ್ಬೆಂಡ್ ಗೊತ್ತು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ, ಏನು ಮಾಡೋಕ್ಕಾಗಲ್ಲ. ಈ ದೇವಸ್ಥಾನ ಓಪನ್ ಇರುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ನಮ್ಮನೆ ಹತ್ರನೂ ಓಪನ್ ಇಲ್ಲ. ಇಲ್ಲಿ ಹಂಗೇನೆ ಟೆಂಪಲ್ಸ್ ಎಲ್ಲ ಓಪನ್ ಮಾಡೋದೇ ಲೇಟು. ಅದಕ್ಕೆ ನೋಡೋಣ ಓಪನ್ ಇದೆಯೋ ಏನೋ. ಇಲ್ಲ, ನಮ್ಮನೆ ಹತ್ರನೂ ಆಂಜನೇಯ ದೇವಸ್ಥಾನ ಇದೆ, ಅಲ್ಲೂ ನೋಡ್ಕೊಂಡು ಬಂದ್ವಾ. ಅಲ್ಲೂನು 8 o'clock 9:30 10 ಮೇಲೆ ಅಂತೆ. ಇವ್ರು ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಅಷ್ಟು ಬೇಗ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರಿಗೆ ಬೆಳಕಾಗೋಷ್ಟೊತ್ತಿಗೆ ಆಂಜನೇಯನ್ ನೋಡ್ಬೇಕಂತ ಇತ್ತು, ಇಲ್ಲೇ ನೋಡ್ಕೊಂಡ್ರಿ. ಒಳಗಡೆ ಹೋಗೋಕ್ಕಾಗ್ಲಿಲ್ಲ ಅಂತ ಅದು ಒಂದು ಬೇಜಾರಿದೆ. 10 o'clock ಆಗುತ್ತೆ ಅಂತ ಹೇಳಿದ್ರು ಅಂತ ಎಷ್ಟೊತ್ತು ಗಂಟೆ ಏನ್ ಮಾಡೋದು ಅಂತ ಹೇಳಿ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಹೋಗ್ತೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ.
ಜಾತ್ರೆನೇ ಇದೆ ಗುರು,
ಫುಲ್ಲು ಲೈಟಿಂಗ್ಸ್ ನೋಡು,
ಇದು ಜಾತ್ರೆನೇ ಇದೆ ನೋಡಿಲ್ಲಿ.
ಏನ್ ಮಾಡೋದು, ಅದೇ ಫುಲ್ ಜಾತ್ರೆನೇ ಇದೆ ಇಲ್ಲಿ ನೋಡಿ. ಫೈನಲಿ ಇಲ್ಲಿ ಸಿಕ್ತು. ಇದು ಯಾವ ಆಂಜನೇಯ ಗೊತ್ತಿಲ್ಲ ಅವ ಹೆಸರು.
ಪ್ರಸನ್ನ ಬೈಲಾಂಜನೇಯ, ಪ್ರಸನ್ನ ಬೈಲಾಂಜನೇಯ.
ಆ ಪ್ರಸನ್ನ ಬೈಲ ಆಂಜನೇಯ ಅಂತೆ. ಇಲ್ಲಿ ಫುಲ್ ಜಾತ್ರೆನೇ ಮಾಡ್ಬಿಟ್ಟಿದ್ದಾರೆ ನೋಡಿ. ಎಲ್ಲೋ ಹೋಗ್ಬೇಕಾಗಿದ್ದು ಎಲ್ಲೋ ಬಂದ್ವಿ, ಖುಷಿ ಆಯ್ತು. ಓಪನ್ ಇದೆಯಾ ಏನೋ ಗೊತ್ತಿಲ್ಲ ಇಲ್ಲೂನು ನೋಡಿ, ಸಕ್ಕದಾಗಿದೆ. ರೀಚ್ ಆಗಿದ್ದೀವಿ, ನೋಡೋಣ ಓಪನ್ ಇದೆ ದೇವಸ್ಥಾನ.
ಈ ನಿನ್ನ ಚರಣಗಳ ಧೂಳಿಯ ನೀಡು ದೇವ.
ಇಳ್ಕೊಂಡು
ನೀನು ಹೋಗು, ಮನೇಲಿ ತರ್ತಾನೆ. ಚೆನ್ನಾಗಿ ಬಂದೈತೆ ನೋಡು.
ನಡಿಯವ. ಯೋಗ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ.
ಬೇಕಾಗಿದ್ದು ಎಲ್ಲೋ ಬಂದು ದರ್ಶನ ಮಾಡ್ಕೊಂಡು ಹೋದ್ರಿ, ತುಂಬ ಚೆನ್ನಾಗಿ ಅನಿಸ್ತು. ನೋಡಿ ಇಲ್ಲಿ ಯೋಗ ಎಲ್ಲ ಮಾಡ್ತಾ ಇದ್ದಾರೆ. ಇದು ಅಲ್ಲೇ ಅದು ಬ್ಯಾಕ್ ಸೈಡೇ ಇರೋದು, ಅಡಕ್ಮಾರ್ನಹಳ್ಳಿ ಹತ್ರ ಇರೋದು. ಇದನ್ನು ಪಾಸಿಟಿವ್ ವೈಬ್ಸ್ ಫುಲ್ ಜಾತ್ರೆ ನಡೀತಾ ಇದೆ. ಇನ್ನು ಮಧ್ಯಾಹ್ನ ಸಾಯಂಕಾಲ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಗ ಮನೆಗೆ ಹೋಗ್ಬೇಕು. ನೋಡಿ ಫುಲ್ಲು ಇನ್ನೂ ಏನೂ ಓಪನ್ ಮಾಡಿಲ್ಲ, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನಾವು ಬಂದಿರೋದು. ಆಲ್ಮೋಸ್ಟ್ ಸಿಟಿ ಕಡೆ ಎಲ್ಲ ಮಾಡ್ತಾರೆ, ಇಲ್ಲೆಲ್ಲ ಹಳ್ಳಿ ಥರ ಅಲ್ವಾ. ಸೊ ನೋಡಿ ಇಲ್ಲೇ ಆಂಜನೇಯನ್ ಟೆಂಪಲ್ ಕಾಣಿಸ್ತಿದೆ ನೋಡಿ. ಇದು ಹಿಂದೆ ಫ್ರಂಟ್ ಸೈಡೇ ಹಿಂಗೆ ರೋಡ್ ದಾಟ್ ಬರ್ಬೇಕು ಈ ಕಡೆ ಸೈಡಿಂದ. ನೋಡಿ ಏನು ಮಾಡೋಕ್ಕಾಗಲ್ಲ, 10 o'clock ತೆಗಿತಾರಂತೆ. ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ. ಅಲ್ಲೂ ನೋಡ್ಕೊಂಡು ಎರಡು ದೇವಸ್ಥಾನ ನೋಡ್ಕೊಂಡು ಹೋದಂಗೆ ಆಯ್ತು.
ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬಂದರೆ ಎಲ್ಲ ದೇವರು ಒಂದೇನೇ. ಯಾವ್ದು ಓಪನ್ ಇತ್ತು ಅಲ್ಲಿಗೆ ಹೋಗ್ಬಿಟ್ಟು ಬಂದರೆ ಇಲ್ಲೆಲ್ಲ ಅಷ್ಟು ಓಪನ್ ಇರಲ್ಲ ಅಂತ ನಿಮ್ಗೆ ಹೇಳ್ದಲ್ಲ. ಹಾಗೆ ನಮ್ಮ ಹಸ್ಬೆಂಡ್ ಟಿಫನ್ ತಿನ್ನೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಎಷ್ಟೋ ದಿವಸ ಆಯಿತು ಅಂತೇಳಿ ಟೊಮೆಟೊ ಬಾತು ತೊಗೊಂಡಿದ್ದೆ ನಾನು. ಆಲ್ಮೋಸ್ಟ್ ನಾನು ರೈಸ್ ಐಟಮೇ ತೊಗೊತೀನಿ. ಟೊಮೆಟೊ ಬಾತು ಚಟ್ನಿ ಎಲ್ಲ ಚೆನ್ನಾಗಿತ್ತು. ಅವರು ಇಡ್ಲಿ ತೊಗೊಂಡಿದ್ರು.
ಅಂದರೆ ಟಿಫನ್ ನೋಡಿ, ಊಟ ಅಂತ ಟಿಫನ್ನು, ಟೊಮೆಟೊ ಬಾತು, ನಮ್ಮ ಹಸ್ಬೆಂಡು ಇಡ್ಲಿ ತಗೊಂಡ್ರು. ಚೆನ್ನಾಗಿತ್ತಾ? ಅಷ್ಟೇ, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಎಷ್ಟು ಚಳಿ ಅಂದ್ರೆ ಬೆಂಗಳೂರು ವೆದರು ಸಖತ್ತು ಚಳಿ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿರ್ತಾರಲ್ಲ ಅವ್ರು, ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗ್ ಬೆಳಗ್ಗೆ ಎದ್ದೊಳ್ಬೋದು ಸ್ನಾನ ಮಾಡ್ಕೊಂಡು ಅಷ್ಟೊತ್ತಿಗೆನೆ. ಎಷ್ಟು ಕತ್ಲೆ ಇತ್ತು, ಇವಾಗ ಬರೋಷ್ಟೊತ್ತಿಗೆಲ್ಲ ಬೆಳಕಾಗ್ಬಿಟ್ಟಿದೆ. ಎಲ್ಲಾರು ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಡ್ತಾ ಇದ್ದಾರೆ.
ಅವಾಗ ಒಬ್ರು ಇದ್ದಿರ್ಲಿಲ್ಲ.
ಆ
ಅವಾಗ ಒಬ್ರು ಇದ್ದಿರ್ಲಿಲ್ಲ.
ಚಳಿ ಎಲ್ಲ ಯಾರು ಎದ್ದೊಳ್ತಾರೆ? ನಮ್ಮ ಮನೆ ಕಡೆ ಎಲ್ಲ ಹಳ್ಳಿ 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 ತರ ವಾತಾವರಣ. ಇನ್ನೇನು ಸ್ವಲ್ಪ ದೂರ ಬಂದು ನೋಡಿ, ಅಲ್ಲೆಲ್ಲ ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಫುಲ್ಲು ಮಂಜು ಮಂಜು ತರ ನೋಡಿ, ಝೂಮಲ್ಲಿ ನೋಡಿ ಎಷ್ಟು ಮಂಜು. ಫೋನ್ ಚೇಂಜ್ ಮಾಡಬೇಕು ಗೈಸ್, ಕ್ಯಾಮ್ರಾ ಅಷ್ಟು ಕ್ಲಾರಿಟಿ ಇಲ್ಲ ನಂದು.
ಹಾಗೆ ಇವತ್ತಿನ ಡೇ ಕೂಡ ಚೆನ್ನಾಗಿತ್ತು. ಮನೆಗೆ ಕೂಡ ಬಂದು ರೀಚ್ ಆದೆ. ಆಲ್ಮೋಸ್ಟು 5 o'clock, 4:40ಗೆ ಎದ್ದಿದ್ದೆ. ಸ್ವಲ್ಪ ನಿದ್ದೆ ಫೇಸ್ ಆಗಿತ್ತು. ಇದಾದಮೇಲೆ ನನಗೆ ಹುಷಾರು ತಪ್ಪೋಯ್ತು. ಅದಕ್ಕೆ ಇದು ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಬುಧವಾರನೇ ಹುಷಾರು ತಪ್ಪೋಯ್ತು. ಅದಕ್ಕೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗೋಯ್ತು. ತುಂಬ ದಿವಸನೇ ಆಗಿತ್ತು. ದೇವಸ್ಥಾನಕ್ಕೆ, ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬ್ಲಾಗ್ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅದೇ ಲಾಸ್ಟು ನಾವು ಈಚೆ ಕಡೆ ಅಂತ ಹೇಳಿ ಹೋಗಿದ್ದು. ಜಾಸ್ತಿ ನಾನು ಹೋಗಲ್ಲ ಎಲ್ಲೂ.
ಏನಾದರೂ ಹೋಗಬೇಕು ಅಂತ ಹೇಳಿದ್ರೆ, ಈ ಥರ ದೇವಸ್ಥಾನಗಳಿಗೆ ಏನಾದರೂ ಹೋಗ್ಬೇಕಂತ ಹೇಳಿದ್ರೆ ಹೋಗೋದು. ಫ್ಯಾಮಿಲಿ ಫಂಕ್ಷನ್ಗೂ ನಾನು ಜಾಸ್ತಿ ಎಲ್ಲೂ ಅಟೆಂಡ್ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಕೂಡ ಇಲ್ಲ. ಹಾಗೆ ಇವತ್ತಿನ ವೀಡಿಯೋ ಏನಾದರೂ ನಿಮಗೇನಾದರೂ ಚೂರಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಪ್ಲೀಸ್ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗೋ ತನಕ ನನ್ನ ಮಿಸ್ ಮಾಡ್ಕೊತ ವಿಡಿಯೋ ನೋಡೋಕ್ಕೆ ಕಾಯ್ತಾ ಇರಿ. Thank you for watching with lots of love. Bye, love you all, take care.